Hi friends, welcome back to ShilpaSCulinary. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. Welcome to my channel. ಇವತ್ತು ನಾವು ಮದುವೆ ಮನೆ ಶೈಲಿಯ ದಮ್ ವೆಜ್ ಶಾವಿಗೆ ಭಾತ್ನ ಮಾಡೋದು ತಿಳ್ಕೊಳ್ಳೋಣ. ಇದು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ, ರಾತ್ರಿ ಡಿನ್ನರ್ಗೆ ಯಾವುದಕ್ಕಾದರೂ ಮಾಡ್ಕೋಬೋದು. ಲಂಚ್ ಬಾಕ್ಸಿಗೆ ಕೂಡ ಹಾಕ್ಕೊಂಡು ಹೋಗ್ಬೋದು. ಇದು ಕಲರ್ಫುಲ್ಲಾಗಿರುತ್ತೆ, ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಇದನ್ನು ನಾವು ಯಾವ್ದಾರ ಶುಭ ಸಮಾರಂಭಗಳಿಗೆ ಬೆಳಗಿನ ತಿಂಡಿಯಾಗಿ ಮಾಡ್ಬೋದು, ಅಥವಾ ಮಕ್ಕಳ ಬರ್ಡೇ ಪಾರ್ಟಿಗೂ ಮಾಡ್ಬೋದು. ಇದರಲ್ಲಿ ಎಲ್ಲ ಥರ ತರಕಾರಿಗಳು ಹಾಕಿರೋದ್ರಿಂದ, ಕಲರ್ಫುಲ್ ಆಗಿರೋದ್ರಿಂದ ಬರ್ಡೇ ಪಾರ್ಟಿ ಕೂಡ ಮಾಡ್ಬೋದು. ಗೆಸ್ಟ್ ಬಂದಾಗಲೂ ಕೂಡ ಕಡಿಮೆ ಸಮಯದಲ್ಲಿ ಮಾಡ್ಬೋದು. ಇದು ನಾನು ಇವತ್ತು ಮಾಡ್ತಾ ಇರೋದು ಶಾವಿಗೆ ಭಾತ್ನ ಫ್ರಮ್ the scratch, ಅಂದರೆ ಶಾವಿಗೆನ ಮುರ್ಕೊಂಡು ಹುರ್ಕೊಂಡು ಮಾಡ್ತೀನಿ. ಫಸ್ಟ್ ನಾನೀಗ ಒಂದು ಬಾಣಲೀಲಿ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಒಂದು ಅರ್ಧ ಕೆ ಜಿಯಷ್ಟು ಶಾವಿಗೆನ ನಾನಿಲ್ಲಿ ಮುರ್ಕೊಂಡು ಹುರ್ಕೊಳ್ತಾ ಇದ್ದೀನಿ ನಾನು. ಇದು ಹುರಿದಿಲ್ದಿರೋಂಥ ಶಾವಿಗೆ. ಇದು ನಾನು ದಾವಣಗೆರೆಯಿಂದ ಶಾವಿಗೆ ಅಂತ ಸಿಗುತ್ತಲ್ಲ, ಶಾವಿಗೆ ಕಟ್ಟನ್ನು ತಗೊಂಬಂದು ಮುರಿದ್ಬಿಟ್ಟು ಇವಾಗ ನಾನು ಹುರ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ಕೈಯಾಡ್ತಾನೆ ಇರಬೇಕು, ಚೆನ್ನಾಗಿ ಹುರ್ಕೋಬೇಕು. ನೀವು ಈ ಶಾವಿಗೆ ಸಿಗಲಿಲ್ಲ ಅಂದರೆ ಮಾರ್ಕೆಟ್ನಲ್ಲಿ ಸಿಗುವಂಥ vermicelli packet, roasted vermicelli packet ಬರುತ್ತಲ್ಲ, ಅದನ್ನು ತೊಗೊಂಡು ಕೂಡ ಮಾಡ್ಬೋದು. ಇದು ದಾವಣಗೆರೆ ಶಾವಿಗೆಯಿಂದ ಮಾಡ್ತಾಯಿದ್ದೀನಿ. ಅದಕ್ಕೆ ಈಗ ನಾನು ತರಕಾರಿಗಳನ್ನೆಲ್ಲ ಜೋಡಿಸಿಟ್ಕೊಂಡಿದ್ದೀನಿ. ಮೊದಲಿಗೆ ನಾನು ಶುಂಠಿ ಮತ್ತು ಬೆಳ್ಳುಳ್ಳಿನ ಹಾಕಿ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ಜೊತೆಗೆ ಹಸಿರು ಮೆಣಸಿನ್ಕಾಯಿ, ಇಲ್ಲಿ ಏಳರಿಂದ ಎಂಟು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ನಾನಿಲ್ಲಿ ಪೌಡರ್ ಮಾಡ್ಕೊಳ್ತಾನೆ. ನಾನಿದು ಅರ್ಧ ಕೆ ಜಿ ಶಾವಿಗೆಗೆ ಮಾಡ್ತಾ ಇರೋದು. ಈಗ ಹಸಿರು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಪೌಡ್ರ್ ಮಾಡ್ಕೊಂಡಾಗಿದೆ. ತರಕಾರಿಗಳನ್ನೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಮೊದಲು ನಾವು ಒಂದು ಪ್ಯಾನಿಗೆ ಅಥವಾ ನಾನಿಲ್ಲಿ ರೈಸ್ ಕುಕ್ಕರಲ್ಲಿ ಐದು ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ ಹಾಕಿ ಒಂದು ಗೆಡ್ಡೆ ಈರುಳ್ಳಿ ಹೆಚ್ಚಿರೋದು ಅದನ್ನು ಹಾಕ್ಕೊಂಡು ಈಗ ಎರಡು ಕ್ಯಾಪ್ಸಿಕಮ್ನ ಸಣ್ಣಗೆ ಹೆಚ್ಚಿರೋದನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಎರಡು ಸಣ್ಣ ಕ್ಯಾರೆಟ್ಗಳನ್ನ ಹೆಚ್ಕೊಂಡು ಹಾಕಿದ್ದೀನಿ. ಈಗ ಎರಡು ಎಲ್ಲ ತರಕಾರಿ ಹಾಕಿದ್ದೀನಿ. ಸಾಸಿವೆ, ಜೀರಿಗೆ, ಈರುಳ್ಳಿ, ದಪ್ಪ ಮೆಣಸಿನ್ಕಾಯಿ ಅಂದರೆ ಕ್ಯಾಪ್ಸಿಕಮ್ನ ಹಾಕಿ ಕ್ಯಾರೆಟನ್ನು ಹಾಕಿ ಚೆನ್ನಾಗಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀವಿ. ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕಿ ಒಗ್ಗರಣೆ ಮಾಡ್ಕೋಬೇಕು. ಈ ವೆಜಿಟೇಬಲ್ಸ್ ಎಲ್ಲ ಸ್ವಲ್ಪ ಒಗ್ಗರಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಒಂದು ಕಾಲು ಭಾಗ ಅಷ್ಟು ಅಂದರೆ ಐದು ನಿಮಿಷ ಫ್ರೈ ಮಾಡಾದಮೇಲೆ ನಾವು ನೆಕ್ಸ್ಟು ಈ ಹಸಿರು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟ್ ಏನು ಮಾಡ್ಕೊಂಡಿದ್ವಲ್ಲ ಪೌಡರ್ ಥರ, ನೀರು ಹಾಕ್ದಲೇ ಇದನ್ನು ಪೌಡ್ರ್ ಮಾಡ್ಕೋಬೇಕು. ಮಾಡ್ಕೊಂಡಿರೋದನ್ನು ಒಂದು ಸ್ಪೂನಷ್ಟು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಎಷ್ಟು ಮಾಡ್ಕೊಂಡಿದ್ನಲ್ಲ ಏಳರಿಂದ ಎಂಟು ಹಸಿರು ಮೆಣಸಿನ್ಕಾಯಿ ಹಾಕಿ ಅದಷ್ಟನ್ನು ಹಾಕಿದ್ದೀನಿ ನಾನೀಗ. ಇಷ್ಟು ವೆಜಿಟೇಬಲ್ಸು ಮತ್ತು ಅರ್ಧ ಕೆ ಜಿ ಶಾವಿಗೆಗೆ ಇಷ್ಟು ಬೇಕಾಗುತ್ತೆ. ಸೊ ಈಗ ವೆಜಿಟೇಬಲ್ಸು ಮತ್ತು ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ ಖಾರ ಅದಷ್ಟನ್ನು ಒಗ್ಗರಣೆಯಲ್ಲಿ ಸ್ವಲ್ಪ ಫ್ರೈ ಆಗಬೇಕು. ಹಸಿ ವಾಸನೆ ಹೋಗೋವರೆಗೂ ಫ್ರೈ ಆದಮೇಲೆ ಇಲ್ಲಿ ನಾನು ಒಂದು ದಪ್ಪ ಟೊಮೆಟೊನ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಇದು ರುಚಿನೂ ಕೊಡುತ್ತೆ, ಪ್ಲಸ್ ಸ್ವಲ್ಪ ಹುಳಿನೂ ಬರುತ್ತೆ. ಆಮೇಲೆ ಹುಳಿಗೆ ಜೊತೆಗೆ ನಾನು ನಿಂಬೆ ರಸ ಕೂಡ ಸೇರಿಸೋದ್ರಿಂದ ಒಂದೇ ಟೊಮೆಟೊನ ಹಾಕಿದ್ದೀನಿ. ಇಲ್ಲಿ ನಾನು ಒಂದು ಬಟ್ಲಷ್ಟು ಸ್ವೀಟ್ ಕಾರ್ನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾನೇನು ಬೇಯಿಸಿಲ್ಲ, ಚೆನ್ನಾಗಿ ತೊಳ್ಕೊಂಡು ರೆಡಿನ ಸಿಗುತ್ತಲ್ಲ ಸ್ವೀಟ್ ಕಾರ್ನ, ಅದನ್ನು ಒಂದು ಬಟ್ಲಷ್ಟು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ತರಕಾರಿಗಳು, ಸ್ವೀಟ್ ಕಾರ್ನ್ ಎಲ್ಲ ಒಗ್ಗರಣೆಯಲ್ಲಿ ಮಾಗಿದ್ಮೇಲೆ ಈಗ ನಾವು ನೀರನ್ನ ಸೇರಿಸ್ಬೇಕು. ಅರ್ಧ ಕೆ ಜಿ ಶಾವಿಗೆಗೆ ನಾನಿಲ್ಲಿ ಎರಡೂವರೆ ಲೋಟದಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ನಾನೀಗ ಎರಡನೇ ಲೋಟದ ನೀರು ಹಾಕ್ತಾಯಿದ್ದೀನಿ, ಇನ್ನು ಅರ್ಧ ಲೋಟ ನೀರು ಹಾಕ್ತಾಯಿದ್ದೀನಿ. ಉದುರುದ್ರಾಗಿ ಬರಬೇಕಂದ್ರೆ ಇಷ್ಟನ್ನೇ ಹಾಕ್ಕೋಬೇಕು. ಅಂದರೆ ಅರ್ಧ ಕೆ ಜಿ ಶಾವಿಗೆಗೆ ಎರಡೂವರೆ ಲೋಟದಷ್ಟು ನೀರು ಹಾಕಿ ಸ್ವಲ್ಪ ಲಿಡ್ಡನ್ನು ಮುಚ್ಚಿ ವೆಜಿಟೇಬಲ್ಸ್ ಒಂದು ಕುದಿ ಬೇಯೋಷ್ಟು ಮಾಡಿಕೊಂಡ್ರೆ ಸಾಕು. ಈಗ ಒಂದು ನಾನು ಒನ್ ಟೀ ಸ್ಪೂನಷ್ಟು ಗರಂ ಮಸಾಲ, ಒಂದು ಟೇಬಲ್ ಸ್ಪೂನ್ ಒಂದೂವರೆ ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ತರಕಾರಿ ಹಾಕಿರೋದ್ರಿಂದ ಸ್ವಲ್ಪ ಉಪ್ಪು ಹಿಡಿಯುತ್ತೆ. ಸೊ ಇದು ಪೌಡರ್ ಸಾಲ್ಟ್ ಆಗಿರೋದ್ರಿಂದ ಒಂದೂವರೆ ಟೇಬಲ್ ಸ್ಪೂನಷ್ಟು ಪೌಡರ್ ಸಾಲ್ಟ್ ಹಾಕಿ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ಹಿಂಡ್ತಾ ಇದ್ದೀನಿ. ಟೊಮೆಟೊನೂ ಹಾಕಿದ್ದೀವಿ ಹುಳಿಗೆ. ಈಗ ನಿಂಬೆ ಹುಳಿನೂ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕಿ ಹಿಂಡ್ತಾ ಇದ್ದೀನಿ. ಸೊ ನಿಂಬೆ ರಸ ಹಾಕಿ ಸ್ವಲ್ಪ ಮುಚ್ಚಿಟ್ಮೇಲೆ ಕುದ್ಮೇಲೆ ಈಗ ನಾವು ಶಾವಿಗೆನ ಹಾಕ್ಕೋಬೇಕು. ಅರ್ಧ ಕೆ ಜಿ ಶಾವಿಗೆ ನಾವು ಏನು ಹುರಿದಿಟ್ಕೊಂಡಿದ್ದೀವಲ್ಲ ಅದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಕೈಯಾಡ್ತಾ ಬರಬೇಕು. ಸೇಮ್ ನಾವು ಉಪ್ಪಿಟ್ಟಿಗೆ ಹೇಗೆ ಮಾಡ್ಕೊಳ್ತೀವಲ್ಲ ಆ ಥರ ಚೆನ್ನಾಗಿ ಹುರಿದಿರಬೇಕು. ಮೀಡಿಯಮ್ ಫ್ಲೇಮಲ್ಲಿ ಶಾವಿಗೆ ಎಲ್ಲೂ ಸೀದಿರಬಾರ್ದು. ಶಾವಿಗೆ ಚೆನ್ನಾಗಿ ಹುರ್ಕೊಂಡಿದ್ರೆ ಈ ಕುದೀತಾ ಇರೋಂಥ ನೀರಿಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ತಾ ಕೈಯಾಡ್ತಾ ಇರಬೇಕು. ಉದುರುದ್ರಾಗಿ ಬರುತ್ತೆ ಇದು ಶಾವಿಗೆ. ಸೊ ಈಗ ವೆಜಿಟೇಬಲ್ಸ್ ಎಲ್ಲ ಹಾಕಿರೋದ್ರಿಂದ ತುಂಬ ಚೆನ್ನಾಗೂ ಕಾಣಿಸುತ್ತೆ, ಕಲರ್ಫುಲ್ಲಾಗಿದೆ. ಮತ್ತು ಎಣ್ಣೆ ನಾವು ಐದು ಟೇಬಲ್ ಸ್ಪೂನಷ್ಟು ಹಾಕಿರೋದ್ರಿಂದ ಎಲ್ಲೂ ಅಂಟ್ಕೊಳ್ಳೋದು ಇಲ್ಲ, ಉದುರುದ್ರಾಗಿ ಬರುತ್ತೆ. ಸೊ ಇಷ್ಟು ನೀರನ್ನು ಹಾಕಿ ಸ್ವಲ್ಪ ಈಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ನಾವೀಗ ಅದನ್ನು ಕ್ಲೋಸ್ ಮಾಡ್ಕೋಬೇಕು. ಲಿಡ್ಡು ಲೋ ಲಿಡ್ಡನ್ನು ಕ್ಲೋಸ್ ಮಾಡಿದ್ಮೇಲೆ ಅದು ದಮ್ ಆಗುತ್ತೆ. ದಮ್ ಆದಮೇಲೆ ಒಂದು ಐದು ನಿಮಿಷ ನಾನು ಇದರಲ್ಲೇ ಬಿಡ್ತೀನಿ ರೈಸ್ ಕುಕ್ಕರಲ್ಲಿ. ಸೊ ಆವಾಗ ಈ ಶಾವಿಗೆ ಬಾತು ರೆಡಿಯಾಗುತ್ತೆ. ಈ ಥರ ನೋಡಿ, ಹಿಂಗೆ ಕೈ ಆಡಿದ್ಮೇಲೆ ನೀರೀಗ ಕರೆಕ್ಟಾಗಿದೆ. ಇದು ಇಲ್ಲಿಗೆ ಸ್ವಲ್ಪ ಶಾವಿಗೆ ಅರಳ್ಕೊಳ್ಳೋ ಅಷ್ಟು ನೀರಿದೆ. ಈಗ ನಾನು ಲಿಡ್ಡನ್ನು ಮುಚ್ಚಿರ್ತೀನಿ. ಒಂದು ಐದು ನಿಮಿಷ ಹಾಗೆ ಬಿಟ್ಟು ಆಮೇಲೆ ತೆಗೆದ್ರೆ ನಮ್ಮ ಶಾವಿಗೆ ಬಾತು ರೆಡಿಯಾಗಿದೆ. ಉದುರುದ್ರಾಗಿರೋ ಕಲರ್ಫುಲ್ ವೆಜ್ ದಮ್ ಶಾವಿಗೆ ಬಾತ್ ರೆಡಿಯಾಗಿದೆ. ಇದು ಮಾಡೋದನ್ನು ಸುಲಭ. ಎಲ್ಲ ತರಕಾರಿಗಳನ್ನೆಲ್ಲ ಹೆಚ್ಚಿ ರೆಡಿ ಮಾಡಿಟ್ಕೊಂಡ್ರೆ ನಾವು ಬೇಗನೆ ಮಾಡ್ಕೋಬೋದು. ಇದು ಕಲರ್ಫುಲ್ ವೆಜಿಟೇಬಲ್ಸ್ ಅಂದರೆ ನಾನು ಇಲ್ಲಿ ನೀವು ಕಾರ್ನ್ ಬದಲು ಬಟಾಣಿ ಕೂಡ ಹಾಕ್ಕೋಬೋದು. ನಾನು ಕಾರ್ನ್ ಹಾಕಿದ್ರೆ ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ ಆ ಥರ ಅಂತಂದ್ಬಿಟ್ಟು ಕಾರ್ನ ತೋರಿಸಿದ್ದೀನಿ ಅಷ್ಟೇ. ನೀವು ಬೇಕಾದರೆ ಬಟಾಣಿನೂ ಹಾಕ್ಕೋಬೋದು. ಈಗ ನಮ್ಮ ಮದುವೆ ಮನೆ ಶೈಲಿಯ ದಮ್ ವೆಜ್ ಶಾವಿಗೆ ಬಾತ್ ರೆಡಿಯಾಗಿದೆ. ಇದನ್ನು ನಾವು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಅಥವಾ ರಾತ್ರಿ ಡಿನ್ನರಿಗೆ ಬಿಸಿ ಬಿಸಿಯಾಗಿ ತಿನ್ನಬೇಕು ಅನ್ಸಾಗ ಮಾಡ್ಕೋಬೋದು. ಇಲ್ಲ ಮಕ್ಕಳ ಲಂಚ್ ಬಾಕ್ಸಿಗೂ ಕೂಡ ಹಾಕ್ಬೋದು. ಯಾವ್ದಾರ ಬರ್ಡೇ ಪಾರ್ಟಿನಲ್ಲಿ ಬೇರೆ ಸ್ನ್ಯಾಕ್ಸು ಎಲ್ಲ ಆಗಿ ಮೇನ್ ಕೋರ್ಸ್ ಥರ ಇದನ್ನು ಮಕ್ಕಳಿಗೆ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಬೇರೆ ಎಲ್ಲ ಅದು ಇದು ಮ್ಯಾಗಿ ಅಥವಾ ಥರ ಏನಾದರೂ ಬೇಡ ಅನಿಸಿದ್ರೆ ನಿಮಗೆ ಈ ಥರ ಶಾವಿಗೆನಲ್ಲೇ ಮಾಡಿಕೊಡ್ಬೋದು. ಅಷ್ಟೇ ರುಚಿಯಾಗೂ ಇರುತ್ತೆ, ತರಕಾರಿನೂ ಕೊಟ್ಟಂಗಾಗುತ್ತೆ ಮಕ್ಕಳಿಗೆ. ಸೊ ಈ ಥರ ವೆಜಿಟೇಬಲ್ಸ್ ಎಲ್ಲ ಹಾಕಿರೋವಂಥ ದಮ್ ಶಾವಿಗೆ ಬಾತು ರೆಡಿಯಾಗಿದೆ. ನೀವು ಒಂದ್ಸತಿ ಟ್ರೈ ಮಾಡಿ, ನಿಮಗೆ ಬೇಕಾಗಿರೋ ವೆಜಿಟೇಬಲ್ಸ್ ಎಲ್ಲ ಹಾಕ್ಕೊಂಡು ಮಾಡ್ಕೊಳ್ಬೋದು. ಈ ವಿ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ದಯವಿಟ್ಟು ಮಾಡಿ ಪ್ಲೀಸ್. Thank you.